ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರಿನಲ್ಲಿ ರೈತರ ಬೆಂಬಲ ಬೆಲೆಗಾಗಿ ಹೋರಾಟ, ನ್ಯಾಯವಾದ ಬೆಲೆಗಾಗಿ ರೈತರ ಹೋರಾಟ. ರೈತರು ತಮ್ಮ ಬೆಳೆಗಳಿಗೆ ನ್ಯಾಯವಾದ ಬೆಂಬಲ ಬೆಲೆ ಸಿಗಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಬೆಳೆ ಬೆಲೆ ಹೆಚ್ಚಿಸಿ ರೈತರನ್ನ ಉಳಿಸಿ ಎಂದು ಘೋಷಣೆಯನ್ನ ಕೂಗಿದರು. ರೈತರು ಸರ್ಕಾರ ನಿಗದಿಪಡಿಸಿರುವ ಬೆಂಬಲ ಬೆಲೆ ಪ್ರಸ್ತುತ ಉತ್ಪಾದನಾ ವೆಚ್ಚಕ್ಕಿಂತ ತುಂಬಾ ಕಡಿಮೆ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಂಡೂರು ತಾಲೂಕಿನಲ್ಲಿ ಅಕಾಲಿಕ ಮಳೆಯಿಂದ ಆಗಿರುವ ನಷ್ಟ ಹಾಗೂ ಬೆಳೆದಂತಹ ಬೆಳೆಗೆ ಬೆಂಬಲ ಬೆಲೆ ಹಾಗೂ ಎಪಿಎಂಸಿಯಲ್ಲಿ ಮೆಕ್ಕೆಜೋಳ, ರಾಗಿ ಬೆಳೆಗಳ ಖರೀದಿ ಕೇಂದ್ರ ಸ್ಥಾಪಿಸುವ ಬಗ್ಗೆ ತಹಶೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಕಲ್ಯಾಣ ಕರ್ನಾಟಕ ರಾಜ್ಯ ವಿಭಾಗೀಯ ಕಾರ್ಯದರ್ಶಿ MLK ನಾಯ್ಡು, ಷಣ್ಮುಖಪ್ಪ, ಗುರುಮೂರ್ತಿ, ಜೆ ಪರಮೇಶ್ವರಪ್ಪ, ಅಲ್ಲಾಬಕ್ಷಿ, ಕಾಡಪ್ಪ ಇನ್ನು ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಸರ್, ನಾವು ಇವತ್ತು ಇಲ್ಲಿ ಮನವಿ ಕೊಡಕ್ಕೆ ಬಂದಿರೋ ಕಾರಣ ಏನಂದ್ರೆ, ಬೆಳಗಾವಿಯಲ್ಲಿ ಅಹೋರಾತ್ರಿ ಧರಣಿ ಕುಳಿತಕ್ಕಂಥ ತೊಂದರೆ ಆಗಿದೆ ನಮ್ಮ ಹೋರಾಟ ಮಾಡ್ತಕ್ಕಂಥ ಧ್ವನಿಗಳು ಒಂದು. ಆಮೇಲೆ ಈ ಸರಿ ಏನಾಗಿದೆ, ಅತಿ ಹೆಚ್ಚು ಮಳೆಯಾಗಿ ಇಲ್ಲಿರ್ತಕ್ಕಂಥ ಬೆಳೆಗಳು ಸಂಪೂರ್ಣ ಬೇಕಾದಷ್ಟು ಲಾಸ್ ಆಗಿದೆ, ಸುಮಾರು 90% ಲಾಸ್ ಆಗಿದೆ. ಅದಕ್ಕೆ ಪರಿಹಾರ ಕೊಡಬೇಕು ಒಂದು. ಆಮೇಲೆ ಈಗ ನಾವು ಬೆಳೆ ಬೆಳಿತೀವಲ್ಲ, ಆ ಬೆಳೆ ಬೆಳೆದಿರೋದಕ್ಕೆ ಸರಿಯಾದ ರೇಟ್ ಇಲ್ಲ ಸರ್. ಈಗ ಮೆಕ್ಕೆಜೋಳ 1500 1600 ರೂಪಾಯಿ ಐತೆ, ಒಂದ್ ಚೀಲ DAP 2000 ರೂಪಾಯಿ ಐತೆ. ನಮಗೆ ಈ ಸರಿ ಗೊಬ್ಬರನೂ ರೇಟು, ಈ ಸರಿ ಬೆಳೆನೂ ಇಲ್ಲ, ಬಂದಿರ್ತಕ್ಕಂಥ ಬೆಳೆಗೆ ರೇಟನೂ ಇಲ್ಲ. ಹಂಗಾಗಿ ಈಗೇನು ಸರ್ಕಾರ ಬೆಂಬಲ ಬೆಲೆ ಏನು ಘೋಷಣೆ ಮಾಡುತ್ತೆ, ಆ ಬೆಂಬಲ ಬೆಲೆ ಮುಖಾಂತರ ಒಂದು ಖರೀದಿ ಕೇಂದ್ರ ತೆರೆದು ಈರುಳ್ಳಿ, ಮೆಕ್ಕೆಜೋಳ, ರಾಗಿ ನಮ್ಮ ತಾಲೂಕಿನಲ್ಲಿ ಏನ್ ಬೆಳೆ ಬೆಳಿತೀವಿ ಅದಕ್ಕೆ ಒಂದು ಖರೀದಿ ಕೇಂದ್ರ ಸಂಡೂರಲ್ಲಿ ಸಿಗಬೇಕಂತ ಹೇಳಿ ನಾವು ಒಂದು ಮನವಿ ಕೇಳ್ಕೊಳ್ತೇವೆ.
ಬೆಂಬಲ ಬೆಲೆ, ಬೆಂಬಲ ಬೆಲೆ, ಮೆಕ್ಕೆಜೋಳದ ಬೆಂಬಲ ಬೆಲೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಏನಿದು? ಬೆಂಬಲ ಬೆಲೆ, ಬೆಂಬಲ ಬೆಲೆ, ಮೆಕ್ಕೆಜೋಳ ಬೆಂಬಲ ಬೆಲೆ, ಕಬ್ಬಿನ ಬೆಲೆ ಬೆಂಬಲ ಬೆಲೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಖರೀದಿ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.